ಮತ್ತು ಪಿಡುಗುಗಳ ಬಿಡುಗಡೆಗಾಗಿ ಸರಿಸುಮಾರು 850 ವರ್ಷಗಳ ಹಿಂದೆ ನಡೆದಂತಹ ಒಂದು ಅತ್ಯದ್ಭುತವಾದ ಮತ್ತು ಅನನ್ಯವಾದ ಪ್ರಜಾ ಚಳವಳಿ ಹಾಗೂ ಅದರ ಪ್ರತಿಫಲನವೆಂಬಂತೆ ರೂಪುಗೊಂಡ ಮಹಾಕ್ರಾಂತಿಯ ನೆತ್ತರಿನ ಧಾರೆ ಈ ಕ್ಷಣದವರೆಗೂ ನಿಂತಿಲ್ಲ. ನಿಲ್ಲುವ ಲಕ್ಷಣಗಳು ಕೂಡ ನಮಗೆ ಈ ವರ್ತಮಾನದಲ್ಲಿ ಗೋಚರಿಸ್ತಾ ಇಲ್ಲ. ಜನವಾಣಿಯನ್ನೇ ಲೋಕವಾಣಿಯನ್ನಾಗಿಸಿ ವರ್ಣ, ವರ್ಗ, ಲಿಂಗಭೇದಗಳನ್ನು ಸಾರಾಸಗಟು ನಿರಾಕರಿಸಿ ತಳ ಸಮುದಾಯಗಳು ಅನುಭವಿಸುತ್ತಿದ್ದ ತಪ್ಪಲಿತನಕ್ಕೆ ತಾಯ್ತನದ ಅಪ್ಪುಗೆಯನ್ನು ಉಣಬಡಿಸಿ ಕತ್ತಲೆಯ ಕತ್ತು ಸೀಳಿ ಬೆಳಕಿನ ಕಿರಣಗಳು ಮೊಳಕೆ ಒಡೆಯುವ ಹಾಗೆ ಅನ್ಯಾಯದ ಎದೆ ಬಗೆದು ಸತ್ಯದ ಹಾಗೂ ಸತ್ತಂತೆ ಬಿದ್ದಿದ್ದ ಜನರ ಪರವಾಗಿ ರಣಕಹಳೆಯನ್ನೇ ಮೊಳಗಿಸಿದ ವಚನವಾಗ್ಮಯ ಈಗ ನಮ್ಮ ಈ 21ನೆಯ ಶತಮಾನದ ವರ್ತಮಾನಕ್ಕೆ ಅತ್ಯಂತ ಅಗತ್ಯವೂ ಅನಿವಾರ್ಯವೂ ಆಗಿ ಪರಿಣಮಿಸಿದೆ. ಇಷ್ಟೇ ಅಲ್ಲ, ಅಂದಿನ ಶರಣ ತತ್ವ ದರ್ಶನಗಳನ್ನು ನಮ್ಮ ತರುಣ ತಲೆಮಾರಿಗೆ ದಾಟಿಸಬೇಕಾದ ಮತ್ತು ಮುಟ್ಟಿಸಬೇಕಾದ ಒಂದು ಗುರುತರ ಹೊಣೆಗಾರಿಕೆಗೆ ಹೆಗಲು ನೀಡಬೇಕಾದ ಜವಾಬ್ದಾರಿಯನ್ನು ಕೂಡ ನಮ್ಮ ಸಮಾಜ ಹೊರುವುದು ಈ ಹೊತ್ತಿನ ಅತ್ಯಂತ ದೊಡ್ಡ ಜರೂರಾಗಿದೆ. ದಾಸಿಪುತ್ರನಾಗಲಿ ವೇಶ್ಯಾಪುತ್ರನಾಗಲಿ ಶಿವದೀಕ್ಷೆಯಾದ ಬಳಿಕ ಸಾಕ್ಷಾತ್ ಶಿವನೆಂದು ವಂದಿಸಿ ಪೂಜಿಸಿ ಪಾದೋದಕ ಪ್ರಸಾದ ಕೊಂಬುದೇ ಯೋಗ್ಯ. ಹೀಗಲ್ಲದೆ ಉದಾಸೀನವ ಮಾಡಿ ಬಿಡುವವರಿಗೆ ಪಂಚ ಮಹಾಪಾತಕ ನರಕ ಕಾರಣ ಕೂಡಲ ಸಂಗಮ ದೇವ ಎಂಬ ಕಟು ಎಚ್ಚರದ ಮೂಲಕ ಶ್ರೇಷ್ಠತೆಯ ಭ್ರಮೆಯಲ್ಲಿ ಮೆರೆಯುತ್ತಿದ್ದ ಒಂದು ವರ್ಗ ಹಾಗೂ ಪುರೋಹಿತ ಓಲೈಕೆಯ ವ್ಯಸನಕ್ಕೆ ತನ್ನನ್ನು ತಾನೇ ಒಡ್ಡಿಕೊಂಡಿದ್ದ ಒಂದು ಮಹಾನ್ ಪ್ರಭುತ್ವವನ್ನು ನೇರ ನೇರ ಎದುರು ಹಾಕಿಕೊಂಡು ಕೀಳು ಎಂದು ಹೀಗಳೆಯಲ್ಪಡುತ್ತಿದ್ದ ಜನರನ್ನ ಮೇಲು ಎಂದು ಭ್ರಮಿಸಿ ಮೆರೆಯುತ್ತಿದ್ದ ಜನರೊಡನೆ ಸಮಸಮನಾಗಿ ನಿಲ್ಲಿಸಿ ಜಾತಿ ಜಾತಿಗಳಿಗಿಂತ ಮನುಷ್ಯತ್ವ ಮಾನವೀಯತೆಯೇ ಬಲು ದೊಡ್ಡದು ಎಂದು ಕೂಗಿ ಹೇಳಿ ಆ ಕಾಲಕ್ಕೆ ಘಟಿಸೀತು ಎಂದು ಯಾರೊಬ್ಬರೂ ಊಹಿಸಲು ಆಗದಿದ್ದಂತಹ ಮಹಾನ್ ವಿಪ್ಲವವೊಂದಕ್ಕೆ ಹೆಗಲು ನೀಡಿ ಬಿಡುಗಡೆಯ ದಾರಿ ತೋರಿದ ಅರಿವಿನ ಗುರು ಬಸವಣ್ಣನೆಂಬ ಮಾನವೀಯ ಶರಣನನ್ನ ಕೊಂದು ಚೆಲ್ಲಿದ ಪರಿಸ್ಥಿತಿ ಈಗಲೂ ಮುಂದುವರಿತಾ ಇದೆ. ಇದು ವರ್ತಮಾನದ ಮಹಾ ದುರಂತವೂ ಹೌದು.
ಅಂದು ಬಸವಣ್ಣನನ್ನ ಕೊಂದು ಕೆಡಹಿದ ವಿಧ್ವಂಸಕ ಮತ್ತು ವಿಧ್ವಂಸಕ ಕುಡಿಗಳು ಇನ್ನೂ ಉಸಿರಾಡುತ್ತಲೇ ಇವೆ. ಮಹಾತ್ಮ ಗಾಂಧೀಜಿಯವರನ್ನ ನಿರ್ದಯವಾಗಿ ಕೊಂದು ಕೆಡಹಿದ ರಕ್ತದಾಹಿ ಮನಸ್ಸುಗಳು ತೀರಾ ಇತ್ತೀಚೆಗೆ Doctor Govinda Pansare, Doctor M. M. Kalaburagi ಮತ್ತು ಗೌರಿ ಲಂಕೇಶರನ್ನು ಅತ್ಯಂತ ಹೇಯವಾಗಿ, ಬರ್ಬರವಾಗಿ ಹತ್ಯೆ ಮಾಡಿದ್ದಕ್ಕೆ ನಮ್ಮ ಸಮಕಾಲೀನ ಚರಿತ್ರೆಯಲ್ಲಿ ಹಸಿ ಹಸಿಯಾದ ಸಾಕ್ಷ್ಯಗಳು ಈ ಕ್ಷಣಕ್ಕೂ ನಮ್ಮ ಮುಂದೆ ಲಭ್ಯ ಇದ್ದಾವೆ. ಈ ಕೊಲೆಪಾತಕ ಪರಂಪರೆ ಇಲ್ಲಿಗೆ ಮುಗಿದು ಹೋಗ್ತದ? ಇಲ್ಲ. ಸದ್ಯದ ವಿದ್ಯಮಾನಗಳನ್ನು ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಿದರೆ ಇದು ಮುಗಿಯುವ ಲಕ್ಷಣಗಳು ಕಾಣಿಸ್ತಾ ಇದೆ. ಸಮ ಸಮಾಜದ ಕನಸು ಕಾಣುವವರನ್ನೆಲ್ಲ ಮಟ್ಟ ಹಾಕಲಿಕ್ಕೆಂದೇ ಬಲಾಢ್ಯರ ಪಡೆಗಳನ್ನು ನಿರ್ಮಾಣ ಮಾಡಲಾಗ್ತಾ ಇದೆ. ಇಂಥ ಕೊಲೆಗಡುಕರನ್ನ ಪೊರೆಯಲಿಕ್ಕೆಂದೇ ಸಿರಿವಂತ ಧರ್ಮಬೀರುಗಳು ಟೊಂಕ ಕಟ್ಟಿ ಕಟಿಬದ್ಧರಾಗಿ ನಿಂತು ಬಿಟ್ಟಿದ್ದಾರೆ. ಯಾವುದು ಶರಣ ಸಂಸ್ಕೃತಿಯ ಆಶಯಕ್ಕೆ ತದ್ವಿರುದ್ಧವಾಗಿತ್ತು, ಜಾತಿ, ಮತ, ಪಂಥ, ಕೋಮು, ಧರ್ಮಗಳನ್ನು ಮೆಟ್ಟಿಲುಗಳನ್ನಾಗಿಸಿಕೊಂಡು, ಅಸ್ತ್ರಗಳನ್ನಾಗಿಸಿಕೊಂಡು, ದಾಳಗಳನ್ನಾಗಿಸಿಕೊಂಡು ತಮ್ಮ ಅಧಿಕಾರದ ಗದ್ದುಗೆಗಳನ್ನು ಗಟ್ಟಿಗೊಳಿಸಿಕೊಳ್ಳುವಂತಹ ದುರುಳ ರಾಜಕಾರಣಿಗಳನ್ನು, ದುರುಳ ಸರ್ಕಾರಗಳನ್ನು ನಾವು ಇವತ್ತು ಅನಿವಾರ್ಯವಾಗಿ ಮುಖಾಮುಖಿಯಾಗುವಂತಹ ಒಂದು ವಿಕ್ಷಿಪ್ತ ದುರಿತ ಸಂದರ್ಭದಲ್ಲಿ ನಿಂತಿದ್ದೇವೆ. ಬ್ರಹ್ಮ, ವಿಷ್ಣು, ರುದ್ರರ ಪದವಿಗಳು ನನಗೆ ಬೇಕಾಗಿಲ್ಲ, ನಿಮ್ಮ ಸದ್ಭಕ್ತರ ಪಾದವನ್ನು ಅರಿತಿತ್ತ ಮಹಾಪದವಿಯೇ ಸಾಕು ಎಂದು ಸಾಮಾನ್ಯ ಶರಣ ಕರಣಿಕನಾಗಿ ಸ್ಥಾವರಕ್ಕೆ ಅಳಿವುಂಟು ಜಂಗಮಕ್ಕೆ ಅಳಿವಿಲ್ಲ ಎಂದು ಸಾರಿದ ಬಸವಣ್ಣನವರನ್ನು ನಾವು ಊರು ಕೇರಿಗಳ ವೃತ್ತಗಳಲ್ಲಿ ನಿಲ್ಲಿಸಿ ಕುಳ್ಳಿರಿಸಿ ಸಂಭ್ರಮಿಸ್ತಾ ಇದ್ದೇವೆ, ವಿಜೃಂಭಿಸ್ತಾ ಇದ್ದೇವೆ. ಯಾವ ಸಂಗತಿಗಳು ಶರಣರ ಆಶಯಕ್ಕೆ ವಿರುದ್ಧವಾಗಿದ್ದವೋ ಅಂಥದೇ ಯಜ್ಞಕುಂಡಗಳಲ್ಲಿ ನಾವು ಈ ಹೊತ್ತು ಬಸವ ತತ್ವಗಳನ್ನು ಭಸ್ಮ ಮಾಡ್ತಾ ಇದ್ದೇವೆ. ಇದೇ ರೀತಿ ನೀತಿಗಳನ್ನು ನಾವು ನಮ್ಮ ಗಾಂಧಿ, ಅಂಬೇಡ್ಕರ್, ಲೋಹಿಯಾ, ಪೆರಿಯಾರ್, ನಾರಾಯಣಗುರು ಇಂಥವರೆಲ್ಲರ ಮೇಲೆ ಪ್ರಯೋಗಿಸುವಂತಹ ಚಿಂತನೆಗಳಿಗೆ ಚಾಲನೆ ನೀಡಿರುವುದನ್ನು ಕೂಡ ಕಾಣ್ತಾ ಇದ್ದೇವೆ. ಬಹುಶಃ ಈಗಲ್ಲವಾದರೂ ಮುಂದಿನ 50-100 ವರ್ಷಗಳ ಅವಧಿಯಲ್ಲಿ ಈ ಎಲ್ಲ ಮಹನೀಯರನ್ನ ಸಾಕ್ಷಾತ್ ದೇವರುಗಳನ್ನಾಗಿಯೇ ನಿಲ್ಲಿಸಿ ಇವರೆಲ್ಲರೂ ನಮಗೆ ಬಿತ್ತಿದ ಮೌಲ್ಯ, ಆದರ್ಶ ಮತ್ತು ವೈಚಾರಿಕ ಚಿಂತನೆಗಳನ್ನು ಕಲ್ಲಾಗಿಸುವ ಕೆಲಸಕ್ಕೆ ಕೂಡ ನಮ್ಮನ್ನು ಆಳುವವರು ವ್ಯವಸ್ಥಿತವಾದ ಚಾಲನೆಗಳನ್ನು ನೀಡುತ್ತಾ ಇರುವುದಕ್ಕೂ ಕೂಡ ನಾವು ಸಾಕ್ಷಿಗಳಾಗಿ ನಿಲ್ತಾ ಇದ್ದೇವೆ.
ನಾವೀಗ ಬಹಳ ಮುಂದುವರೆದು ಬಿಟ್ಟಿದ್ದೇವೆ, ಸಭ್ಯರಾಗಿದ್ದೇವೆ ಎನ್ನುವ ಭ್ರಮೆಗಳಲ್ಲಿ ತೊಳಲಾಡ್ತಾ ಇದ್ದೇವೆ. ಡಿಗ್ರಿ ಡಾಕ್ಟರೇಟುಗಳ ವಿದ್ಯಾವಂತರಾಗಿದ್ದೇವೆ. ಆಧುನಿಕರು, ಸಿರಿವಂತರು, ವಿವೇಕಿಗಳು, ಜ್ಞಾನ ವಿಜ್ಞಾನ ತಂತ್ರಜ್ಞಾನಗಳ ಪರಿಣಿತರು ಆಗಿ ಪರಿಣಮಿಸಿದ್ದೇವೆ. ನಮ್ಮ ಬೆರಳಿನ ತುದಿಯಲ್ಲಿಗೆ ಇಡೀ ವಿಶ್ವವನ್ನು ತಂದುಕೊಂಡು ಸಂಭ್ರಮಿಸ್ತಾ ಇದ್ದೇವೆ. ಇಷ್ಟೆಲ್ಲ ಆದರೂ ನಮ್ಮೊಳಗಿನ ಮನುಷ್ಯತ್ವವನ್ನು ಮಾತ್ರ ನಾವು ಕುಲ್ಲಂ ಕುಲ್ಲ ಮರೆತು ಬಿಡ್ತಾ ಇದ್ದೇವೆ. ಅಗಾಧವಾದ ತರ್ಕಜ್ಞಾನಗಳನ್ನು ಪಡೆದುಕೊಂಡಿದ್ದರೂ ಸಾಂಗೋಪಾಂಗವಾಗಿ ಹೋಮ ಹವನಾದಿಗಳನ್ನು ಮಾಡಿ ರಾಕೆಟುಗಳನ್ನು ಹಾರಿಸ್ತಾ ಇದ್ದೇವೆ. ದೇವರುಗಳಿಗೆ ಕಣ್ಣು ಕೊಟ್ಟು ನಾವು ಕುರುಡರಾಗ್ತಾ ಇದ್ದೇವೆ. ಹೊರಗೆ ತುತ್ತು ಅನ್ನಕ್ಕಾಗಿ ಹಪಹಪಿಸ್ತಾ ಕುಳಿತಿರುವ ಭಿಕ್ಷುಕರಿಗೆ ಚಿಕ್ಕಾಸನ್ನ ಕೊಡಲಿಕ್ಕೆ ತಡಕಾಡುವ ನಮ್ಮ ಕ್ಷುದ್ರ ಮನಸ್ಸುಗಳು ಒಳಗೆ ಕುಳಿತಿರುವ ಕಲ್ಲು ದೇವರಿಗೆ ಸಾವಿರ ಲಕ್ಷ ರೂಪಾಯಿಗಳನ್ನು ಸುರಿಯಲಿಕ್ಕೆ ನಿಶ್ಶಂಕೆಯಿಂದ ಸಿದ್ಧ ಆಗ್ತಾ ಇವೆ. ಮಡಿವಂತರು ಎನಿಸಿಕೊಂಡು ಪೂಜೆ ಮಾಡುತ್ತಿರುವ ಕರ್ಮಠರ ಕಾಲಿಗೆ ಬಿದ್ದು ದಕ್ಷಿಣೆಗಳನ್ನು ಕೊಟ್ಟು ಸಂತೃಪ್ತರಾಗೋದಕ್ಕೆ ನಾವು ಹಾತೊರಿತಾ ಇದ್ದೇವೆ. ಊರು ಕೇರಿಗಳಲ್ಲಿ ವಿಜೃಂಭಿಸುತ್ತಿರುವ ಭಗವಂತ ಭಗವಂತಿಯರ ಗುಡಿ ಗೋಪುರಗಳನ್ನು ಕಾಣುತ್ತಲೇ, ಅವುಗಳಿಗೆ ಕೈ ಎತ್ತಿ ಮುಗಿಸುತ್ತಲೇ ನಮ್ಮ ಕಡುಬಡವರ ಜೋಪಡಿಗಳು ಚಾವಣಿಗಳಿಲ್ಲದೆ ಸೋರುತ್ತಿರುವುದನ್ನು ಕಂಡು ನಿರ್ಲಿಪ್ತರಾಗಿ ಮುಂದಡಿಗಳನ್ನು ಇಡ್ತಾ ಇದ್ದೇವೆ. ಎಂತಹ ದುರಂತದ ಸಂದರ್ಭಕ್ಕೆ, ವರ್ತಮಾನಕ್ಕೆ ನಾವು ಸಾಕ್ಷಿ ಆಗ್ತಾ ಇದ್ದೇವೆ ಅನ್ನೋದಕ್ಕೆ ಈ ಎಲ್ಲ ಮಾತುಗಳನ್ನು ನಾನು ನಿಮ್ಮ ಮುಂದೆ ಹೇಳಬೇಕಾಗಿದೆ. ಎಂದು ನುಡಿದ ಅಹಂಕಾರಿ, ಶಾಸ್ತ್ರ ದೊಡ್ಡದು ಎಂದು ನುಡಿದ ಪಾತಕ, ಪುರಾಣ ದೊಡ್ಡದು ಎಂದು ನುಡಿದ ಪುಂಡ, ಜ್ಯೋತಿಷ್ಯ ದೊಡ್ಡದು ಎಂದು ನುಡಿದ ಘಾತುಕನ ಮಾತ ಹೇಳಲಾಗದು, ಕೇಳಲಾಗದು. ಅದೇನು ಕಾರಣವೆಂದೊಡೆ ತನ್ನ ಅಂತರಂಗದಲ್ಲಿ ಪರಬ್ರಹ್ಮದ ನಿಲವ ಅರಿತ ಮಹಾತ್ಮಂಗೆ ಇನ್ನೆಲ್ಲಿಯ ವೇದ, ಶಾಸ್ತ್ರ, ಪುರಾಣ, ಆಗಮ, ಜ್ಯೋತಿಷ್ಯ? ಇಂತೀ ಇವಕ್ಕೆ ಸಿಲುಕದೆ ಅತ್ತತ್ತಲೆ ಆಗಿರ್ದೇನಯ್ಯ ನಿಮ್ಮ ನಿಜ ಶರಣನು ಜೇಂಕಾರ ಬಸವಲಿಂಗ ಪ್ರಭುವೇ ಎಂಬ ವಚನಕಾರ ಜಕ್ಕಣ್ಣಯ್ಯನವರ ಮಾತುಗಳನ್ನು ನಾವು ಈ ಹೊತ್ತು ಈ ದುರಿತ ಕಾಲದಲ್ಲಿ ಪುನರ್ಮನನ ಮಾಡಿಕೊಳ್ಳಲೇಬೇಕಾದ ದೊಡ್ಡ ಜರೂರತ್ತು ಬಂದು ಒದಗಿದೆ. ನಮ್ಮ ಡಾಂಬಿಕತನಗಳು ಹಿಂದಿಗಿಂತ ಇಂದು ವೇದಶಾಸ್ತ್ರ ಪಾರಂಗತರ ಪಾರುಪತ್ಯದಲ್ಲಿದ್ದ ಭಗವಂತನನ್ನ, ದೇವರನ್ನ ಶ್ರೀಸಾಮಾನ್ಯರ ಮೇಲೆ ಅಂಗೈ ಮೇಲೆ ತಂದ ಶರಣ ಚಳವಳಿಯ ಆಶಯಗಳೆಲ್ಲವನ್ನು ನಾವು ಭೂತವನ್ನಾಗಿ ಮಾತ್ರ ಇಡುವುದಕ್ಕೆ ಸಮರ್ಥರಾಗ್ತಾ ಇದ್ದೇವೆ.
ನಮ್ಮ ಸಂವಿಧಾನದ ಸಮಾನತೆಯ ಆಶಯಗಳನ್ನು ದಿನದಿಂದ ದಿನಕ್ಕೆ ಕೊಲ್ಲುವುದರಲ್ಲಿ ಕೇವಲ ಆಳರಸರಷ್ಟೇ ಅಲ್ಲ, ಪ್ರಜೆಗಳಾದ ನಾವು ಕೂಡ ನಮ್ಮ ಕೊಡುಗೆಗಳನ್ನು ನೀಡುತ್ತಾ ಇದ್ದೇವೆ. ಶರಣರ ಕಾಲದಲ್ಲಿ ಯಾವ ಲಿಂಗಭೇದವನ್ನು ಸಾರಾಸಗಟು ನಿರಾಕರಿಸಲಾಗಿತ್ತೋ ಆ ಲಿಂಗಭೇದಕ್ಕೆ ಇವತ್ತು ನೀರೆರೆದು ಅದನ್ನು ಹೆಮ್ಮರವನ್ನಾಗಿ ಮಾಡಲಾಗ್ತಾ ಇದೆ. ಹೆಣ್ಣು ಮಕ್ಕಳ ಭ್ರೂಣ ಹತ್ಯೆ ಅತ್ಯಂತ ಸಲೀಸು ಎನ್ನುವಷ್ಟರ ಮಟ್ಟಿಗೆ ಸಾಮಾನ್ಯವಾಗಿ ಹೋಗಿದೆ. ಮಹಿಳೆಯರ ಮೇಲಿನ ದೌರ್ಜನ್ಯ, ಅನಾಚಾರ, ಅತ್ಯಾಚಾರ, ಅದಕ್ಕೂ ಮುಂದುವರೆದ ಕಗ್ಗೊಲೆಗಳನ್ನು ಮಾಡಿಯೂ ಕೂಡ ಸೈ ಎನಿಸಿಕೊಳ್ಳುವಂತಹ ವಾತಾವರಣಕ್ಕೆ ಈ ಹೊತ್ತು ಜನ ಮುಂದುವರಿತಾ ಇದ್ದಾರೆ. ಇಂತಹ ದುರಿತ ಮತ್ತು ವಿಷಮಯ ದಿನಗಳ ನಡುವೆ ನಮ್ಮೆಲ್ಲ ಹೆಣ್ಣು ಮಕ್ಕಳಿಗೆ ಮತ್ತು ವಿಶೇಷವಾಗಿ ವಿಘಟಿತ ದಾಂಪತ್ಯಗಳಿಗೆ ಒಳಗಾಗುತ್ತಿರುವ ಹೊಸ ಪೀಳಿಗೆಯವರಿಗೆ ಒಂದು ಪಾಠವಾಗಬಹುದಾದ ಕಲ್ಯಾಣದ ಸಣ್ಣ ಮಾತುಕತೆಯೊಂದನ್ನು ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಿತ್ಯ ದಾಸೋಹಕ್ಕೆ ತಂದ ಅಕ್ಕಿಯ ಪ್ರಮಾಣ ಹೆಚ್ಚಾಗಿದ್ದನ್ನು ಕಂಡ ಆಯ್ದಕ್ಕಿ ಲಕ್ಕಮ್ಮ ತನ್ನ ಗಂಡ ಮಾರಯ್ಯನನ್ನ ಮನೆಯ ತಲೆಬಾಗಿಲಲ್ಲಿಯೇ ನಿಲ್ಲಿಸಿಕೊಂಡು ಪ್ರಶ್ನೆ ಕೇಳ್ತಾರೆ. ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗೆ ಉಂಟೆ ಅಯ್ಯ, ಈ ಸಖಿ ಆಸೆ ನಿಮಗೆ ತಕೆಯ. ಬಹುಶಃ ಪುರುಷಾಹಂಕಾರವನ್ನ ಆಗಷ್ಟೇ ಸ್ವಲ್ಪ ಮಟ್ಟಿಗೆ ಒಳಗಿಟ್ಟು ಬದಲಾಗುತ್ತಾ ಇದ್ದ ಶರಣ ಪರಂಪರೆಯಲ್ಲಿದ್ದರೂ ಮಾರಯ್ಯನಿಗೆ ಹೆಂಡತಿಯ ಮಾತನ್ನು ಅರಗಿಸಿಕೊಳ್ಳುವುದು ಅಷ್ಟು ಸುಲಭವಾಗಿರಲಿಕ್ಕಿಲ್ಲ. ಮಾರಯ್ಯ ಹೇಳಿರ್ಬೋದು, ನೀನು ಸ್ವಲ್ಪ ಜ್ಞಾನಿ ಅಂತನೋ ಬುದ್ಧಿವಂತೆ ಅಂತಲೋ ನಿನಗೆ ಅಹಂಕಾರ ಬಂದು ಬಿಟ್ಟಿರ್ಬೋದು ಅನ್ನುವ ಮಾತನ್ನ ಮಾರಯ್ಯ ಹೆಂಡತಿಗೆ ಹೇಳಿದ್ದಿರಬಹುದು. ಗಂಡನಿಗೆ ಆಕೆ ಈ ಸಂದರ್ಭಕ್ಕೆ ನೀಡುವ ಒಂದು ನಿರ್ಮಮವಾದ ಉತ್ತರ, ಲಕ್ಕಮ್ಮ ಹೇಳ್ತಾರೆ, ಅಯ್ಯ, ನಾನು ನಿನಗೆ ಹೆಂಡತಿ ಇರಬಹುದು, ಆದರೆ ನನ್ನ ಜ್ಞಾನಕ್ಕೆ ನೀನು ಗಂಡನಲ್ಲ. ಇದಕ್ಕಿಂತ ನಾವು ಯಾವ ವಚನದ ಆಶಯವನ್ನು ವರ್ತಮಾನಕ್ಕೆ ತಂದು ಇಡಲಿಕ್ಕೆ ಸಾಧ್ಯ ಆದೀತು, ನೀವು ಯೋಚನೆ ಮಾಡಿ. ಮತ್ತು ಮುಂದುವರೆದ ಮತ್ತೊಂದು ವಚನದಲ್ಲಿ ಲಕ್ಕಮ್ಮ ಒಂದು ಮಾತನ್ನು ಹೇಳ್ತಾರೆ, ಅರಿವಿಂಗೆ ಸತಿಪತಿ ಭೇದ ಉಂಟೆ. ಅರಿವಿಂಗೆ ಎಲ್ಲಿಯ ಸತಿಪತಿ ಭೇದ? ಬಹುಶಃ ಇಂದಿನ ಡಿವೋರ್ಸ್ ಕಾಲಮಾನದಲ್ಲಿ ಹೊಸ ಪೀಳಿಗೆಯ ತರುಣ ತರುಣಿಯರು ಈ ಎರಡೂ ಶಬ್ದಗಳನ್ನು ಮನಸ್ಸಿಗೆ ಎಳೆದುಕೊಂಡರೆ ಹುಟ್ಟಿಕೊಳ್ಳುತ್ತಿರುವ ಸಮಸ್ಯೆಗಳಿಗೆ ಒಂದಷ್ಟು ಪರಿಹಾರ ಸಿಕ್ಕೀತು ಎನ್ನುವುದು ನನ್ನ ಆಶಯ.
ಶರಣಯುಗವನ್ನು ಅಂತ್ಯ ಮಾಡಲಾಯಿತು. ಬಸವಣ್ಣನವರ ಕೊಲೆಯಾಯಿತು. ಬಹುದೊಡ್ಡ ನೆತ್ತರ ಧಾರೆಯೇ ಹರಿದು ಹೋಯಿತು. ಇಡೀ ಊರಿಗೂರಿಗೆ ಬೆಂಕಿಯನ್ನ ಇಕ್ಕಲಾಯಿತು. ಶರಣರನ್ನ ಅಕ್ಷರಶಃ ಬೇಟೆಯಾಡಿ ಅಟ್ಟಾಡಿಸಿ ಕೊಲ್ಲುವಂತಹ ಒಂದು ಪರಿಸ್ಥಿತಿಯನ್ನ ಆ ಹೊತ್ತು ಕಲ್ಯಾಣದಲ್ಲಿ ನಿರ್ಮಾಣ ಮಾಡಲಾಯಿತು. ಎಲ್ಲ ಅರ್ಥಗಳಿಂದಲೂ ಕಲ್ಯಾಣವನ್ನು ಬಟಾಬಯಲು ಮಾಡಲಾಯಿತು. ಶರಣರೆಲ್ಲರೂ ಅನಿವಾರ್ಯವಾಗಿ ಒಂದೊಂದು ಐಕ್ಯ ಸ್ಥಳಗಳೆಡೆಗೆ ಹರಿದು ಹಂಚು ಹೋಗಬೇಕಾಯಿತು. ಆಗಷ್ಟೇ ಕವಿದ ಕಾಳ ಕಾವಳ ಕಳೆದು ವಚನವಾಗ್ಮಯದ ಬೆಳಕು ಮುಂದಿನ ತಲೆಮಾರಿಗಾದರೂ ಗೋಚರಿಸಲಿ ಎನ್ನುವ ಒಂದು ಸದಾಶಯದಿಂದ ಇತಿಹಾಸ ಎಲ್ಲವನ್ನ ಹಿಡಿದಿಟ್ಟುಕೊಂಡು ಧಾರಾಳಿ ಆಯಿತಾದರೂ ವಚನವಾಗ್ಮಯದ ತತ್ವಗಳನ್ನು ಬಳಸಿಕೊಳ್ಳುವಲ್ಲಿ ನಾವು ಕಂಜೂಸಿಗಳಾದೆವು ಮತ್ತು ಕಂಜೂಸಿಗಳಾಗುತ್ತಲೇ ಮುಂದಡಿಗಳನ್ನು ಇಡ್ತಾ ಇದ್ದೇವೆ. ಹಾಗಾದರೆ ಅಂದು ನಡೆದ ಮತ್ತು ನಾವು ಪಡೆದ ಶರಣ ಚಳವಳಿಯ ಕನ್ನಡಿಯಲ್ಲಿ ವರ್ತಮಾನದ ಬಿಕ್ಕಟ್ಟುಗಳಿಗೆ ಬಿಡುಗಡೆಯ ಬೆಳಕು ಅಥವಾ ದಾರಿ ಇಲ್ಲವೇ ಇಲ್ಲವಾ ಎನ್ನುವ ಪ್ರಶ್ನೆಯನ್ನು ನಾವು ಈಗ ಹಾಕಿಕೊಂಡರೆ ನಮಗೆ ಮತ್ತೊಂದು ಪ್ರಶ್ನೆ ಎದುರಾಗಿ ನಿಲ್ಲುತ್ತಾ ಇದೆಯೇ ಹೊರತು ಅದಕ್ಕೆ ಸಮಾಧಾನಕರವಾದ ಉತ್ತರಗಳು ಮಾತ್ರ ಲಭ್ಯ ಆಗ್ತಾ ಇಲ್ಲ. ಹಾಗೆಂದ ಮಾತ್ರಕ್ಕೆ ಇದು ನಿರಾಶೆಯ ಮಾತ ಖಂಡಿತ ಇಲ್ಲ, ಆಗಿರಲೂ ಬೇಕಾಗಿಲ್ಲ. ಆಗ ನಡೆದದ್ದು ನಭೂತೋ ಎನ್ನುವಂತಹ ಒಂದು ಮಹಾಕ್ರಾಂತಿ. ನಾ ಭವಿಷ್ಯತಿ ಅಂತ ಹೇಳುವ ಧಾರ್ಷ್ಟ್ಯ ನನ್ನನ್ನು ಸೇರಿದ ಹಾಗೆ ಇಲ್ಲಿರುವ ನಮ್ಮಲ್ಲಿ ಯಾರಿಗೂ ಇಲ್ಲ. ಸತ್ಯವನ್ನು ಹೇಳಿದ ತಪ್ಪಿಗೆ, ದುಡಿದು ಉಣ್ಣುವುದನ್ನು ಕಲಿಸಿದ ತಪ್ಪಿಗೆ, ಜಾತಿ ಎಂದರೆ ವಿನಾಶದ ಹಾದಿ ಎಂಬುದನ್ನು ಸಾರಿ ಸಾರಿ ಹೇಳಿದ ತಪ್ಪಿಗೆ, ಅರಸ ಸೇವಕರಿಬ್ಬರೂ ಒಂದೇ ಎಂದು ಕೂಗಿದ ತಪ್ಪಿಗೆ, ಮೇಲು ಕೀಳು ಎಂಬುದೆಲ್ಲ ನಾವೇ ಸೃಷ್ಟಿಸಿಕೊಂಡ ಮೈಲಿಗೆ ಎಂದು ಜಗಕ್ಕೆ ಮತ್ತೆ ಮತ್ತೆ ಹೇಳಿದ ತಪ್ಪಿಗೆ ಕಲ್ಯಾಣವನ್ನು ಮಸಣ ಮಾಡಲಾಯಿತು. ಆ ಚಳವಳಿಯ ನೇತಾರನನ್ನು ಕೊಂದು ಕೊಂದ ನಂತರ ಐಕ್ಯರಾದರು ಎನ್ನುವ ಪಟ್ಟವನ್ನು ಕಟ್ಟಿ ಆತನನ್ನು ದೇವರನ್ನಾಗಿ ಮಾಡಿ ವಿಜೃಂಭಿಸಲಾಯಿತು ಮತ್ತು ವಿಜೃಂಭಿಸಲಾಗ್ತಾ ಇದೆ. ಬಾಜಾರ ಬಂದೀತು, ಓಜು ಉಂಡಿಯಾದೀತು, ಸೂಜಿ ಒಂದು ಹೊನ್ನಿಗೆ ಮಾರೀತು, ಲೋಕದ ಸೋಜಿಗವ ನೋಡು ಬಸವಣ್ಣ. ಮೌನೇಶ್ವರ ಎಂಬ ವಚನಕಾರರೊಬ್ಬರ ಈ ಕಾಲಜ್ಞಾನಿ ಮಾತುಗಳು ಭಾರತದ 90ರ ದಶಕದ ನಂತರ ಸಂಭವಿಸಿದ ನಮ್ಮ ರಾಜಕೀಯ ಬೆಳವಣಿಗೆಗಳಿಗೆ ಕನ್ನಡಿ ಹಿಡಿಯುವ ಹಾಗಿವೆ.
1990ರ ನಂತರ ಭಾರತದ ವಿದ್ಯಮಾನಗಳನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದರೆ, ಸಮಾಜವಾದವನ್ನು ಕೊಂದು ಹಾಕಲು ಎಂಬಂತೆ ಒಕ್ಕರಿಸಿಕೊಂಡ ಉದಾರೀಕರಣ ಈ ನೆಲದ ಬಡವರನ್ನ ಮತ್ತಷ್ಟು ಬಡವರನ್ನಾಗಿ ಮಾಡುವಲ್ಲಿ, ಸಿರಿವಂತರನ್ನ ಇನ್ನಷ್ಟು ಧನಿಕರನ್ನಾಗಿ ಮಾಡುವಲ್ಲಿ ಸಂಪೂರ್ಣ ಮೇಲುಗೈಯನ್ನು ಸಾಧಿಸಿದರು. ಮುಕ್ತವಾಗಿ ತೆರೆದುಕೊಂಡ ಮಾರುಕಟ್ಟೆ ಒಂದು ಕಡೆ ಆದರೆ, ಅದೇ ಸಂದರ್ಭಕ್ಕೆ ಸಂಭವಿಸಿದಂತಹ ಬಾಬರಿ ಮಸೀದಿಯ ಧ್ವಂಸ ನವ ಬಂಡವಾಳಶಾಹಿಗಳನ್ನ ಮತ್ತು ಕೋಮುವಾದಿಗಳನ್ನ ಒಗ್ಗಟ್ಟಾಗುವ ಹಾಗೆ ಮಾಡುವಲ್ಲಿ ತನ್ನ ಕೈಯನ್ನು ಮೇಲಾಗಿಸಿಕೊಳ್ತು. ಇದರ ಜೊತೆ ಜೊತೆಗೇನೆ ನಮ್ಮ ಶೈಕ್ಷಣಿಕ ವಿಧಾನವನ್ನು ಬದಲು ಮಾಡುವ ಮೂಲಕ, ವಾರ್ಷಿಕ ಪರೀಕ್ಷೆಗಳನ್ನು ಸೆಮಿಸ್ಟರ್ಗೆ ಬದಲಿಸುವ ಮೂಲಕ ಯುವ ವಿದ್ಯಾರ್ಥಿಗಳ ಒಳಗಿನ ಚಿಂತನಾ ಶಕ್ತಿಯನ್ನು ಮೊಟಕು ಮಾಡಲಾಯಿತು. ಕಾಲೇಜು ಯೂನಿಯನ್ ಎಲೆಕ್ಷನ್ಗಳನ್ನ ನಿಲ್ಲಿಸುವ ಮೂಲಕ ಹೊಸ ಯುವ ನಾಯಕತ್ವಗಳು ಬೆಳೆಯದ ಹಾಗೆ ಮಾಡುವಲ್ಲಿ ನಮ್ಮ ಶಾಸಕಾಂಗದ ತೆಕ್ಕೆಯಲ್ಲಿ ಬದುಕ್ತಾ ಇರುವಂತಹ ರಾಜಕಾರಣಿಗಳು ಯಶಸ್ಸು ಸಾಧಿಸಿದರು. ಇಲ್ಲಿ ಯಾರೋ ಶ್ರೀಸಾಮಾನ್ಯರ ಮನೆಯ ಮಕ್ಕಳು ಯುವ ನಾಯಕತ್ವವನ್ನು ವಹಿಸಿಕೊಳ್ಳುವ ಅವಕಾಶವನ್ನು ಕಿತ್ತುಕೊಂಡು ಮುಂದಿನ ಎಲ್ಲ ಅವಕಾಶಗಳು ತಮ್ಮ ಮನೆಯ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ವಂಶ ಪಾರಂಪರ್ಯವಾಗಿ ಉಳಿಸಿಕೊಳ್ಳುವುದರಲ್ಲಿ ನಮ್ಮ ಶಾಸಕಾಂಗದಲ್ಲಿ ಇರುವ ಆಳರಸರುಗಳು ಯಶವನ್ನು ಸಾಧಿಸಿದರು. ಸಾಮಾನ್ಯ ಜನರ ಪರವಾಗಿ ನಡೆದ, ಅತ್ಯಂತ ನಿಸ್ಪೃಹವಾಗಿ ಮತ್ತು ಪ್ರಾಮಾಣಿಕವಾಗಿ ನಡೆದ ದಲಿತ ಮತ್ತು ರೈತ ಚಳವಳಿಗಳನ್ನು ಹತ್ತಿಕ್ಕುವಲ್ಲಿಯೂ ಕೂಡ ಇವೇ ಶಕ್ತಿಗಳು ಯಶಸ್ಸು ಸಾಧಿಸಿದವು. ನೈತಿಕ ಶೋಧದ ನೆಲೆಯಾಗಬೇಕಾಗಿದ್ದ ಎಲ್ಲ ಚಳವಳಿ ಹೋರಾಟಗಳನ್ನು ಕೆಲವು ಉಗ್ರ ಹೋರಾಟಗಾರರು ಲಾಭಕೋರರ ಮೆಟ್ಟಿಲುಗಳನ್ನಾಗಿ ಮಾಡಿಕೊಂಡರು. ಸಮಾನತೆ ಮತ್ತು ಸ್ವಾತಂತ್ರ್ಯ ಎನ್ನುವ ಶಬ್ದಗಳನ್ನು ವಿರುದ್ಧ ದಿಕ್ಕಿನಲ್ಲಿಟ್ಟು ನೋಡುವಂತಹ ಪ್ರಕ್ರಿಯೆಗೆ ಚಾಲನೆ ನೀಡಲಾಯಿತು. ಈ ಕ್ಷಣಕ್ಕೂ ಇಷ್ಟೆಲ್ಲ ನಾವು ಮುಂದುವರಿತಾ ಇದ್ರು ದಲಿತರ ಮೇಲಿನ ಮಾರಣ ಹೋಮಗಳು ನಿಲ್ತಾ ಇಲ್ಲ. ಹಸು ಕಳ್ಳರು ಅಂತ ಥಳಿಸುವ ಕೊಲ್ಲುವ ಪ್ರವೃತ್ತಿಗಳು ನಿಲ್ತಾ ಇಲ್ಲ. ಯಾರದೋ ಮನೆಯಲ್ಲಿ ಮಾಂಸ ಬೇಯಿಸಿದರಂತ ಅಡುಗೆ ಮನೆಯೊಳಗೆ ನುಗ್ಗಿ ಮಾಡಿದ ಆಹಾರ ಪದಾರ್ಥಗಳನ್ನೆಲ್ಲ ಬೀದಿಗೆ ತಂದೆಸೆದು ಹಸಿದ ಅಮಾಯಕರ ಒಡಲಿಗೆ ಬೆಂಕಿ ಇಕ್ಕುವ ಕಾಯಕ ಮಾಡುವ ಧರ್ಮಬೀರುಗಳ ಸಂತತಿಯೂ ಕೂಡ ಕಡಿಮೆಯಾಗಿಲ್ಲ. ದೇವಸ್ಥಾನದ ಕಾಂಪೌಂಡಿನ ಒಳಗೆ ಹೋದರಂತ, ನಲ್ಲಿ ಮುಟ್ಟಿದರಂತ, ಕೆರೆಗಿಳಿದರಂತ, ಬಾವಿಯಲ್ಲಿ ನೀರು ಸೇರಿದರಂತ ಬಹಿಷ್ಕಾರ ಹಾಕುವ, ದಂಡ ಹಾಕುವ, ಊರ ನಡುವಿನ ಕಂಬಕ್ಕೆ ಕಟ್ಟಿ ಥಳಿಸುವ ಮತ್ತು ಕೊಂದೇ ಬಿಸಾಡುವ ಧರ್ಮಬೀರುಗಳಿಗೂ ಮಾನವಂತರಿಗೂ ಇವತ್ತು ಯಾವ ಸಂಖ್ಯೆಯಲ್ಲಿ ಯಾವ ಕಡಿಮೆಯೂ ಆಗಿಲ್ಲ. 2-3 ನಿಮಿಷದಲ್ಲಿ ಮುಗಿಸ್ತೇನೆ. ನಿಮ್ಮನ್ನು ನೋಡಿದ್ರೆ ಭಯ ಆಗುತ್ತೆ ನಿಮಗೆ.
ನೋಡ್ಬೇಡಿ, ನೋಡ್ಬೇಡಿ, ನೋಡ್ಬೇಡಿ. ನೋಡಿದ್ರೆ ಹಂಗ ಮಾತಾಡಿ.
ಅದೇ ಸರ್,
ನೀವೇ ಎದುರ್ತೀರಿ.
ಅಧಿಕಾರದ ಗದ್ದುಗೆಯನ್ನ ಹಿಡಿದ ರಾಜಕಾರಣಿಗಳಿಗೆ ಶರಣರ ಸಮತೆ ಮತ್ತು ಮಮತೆಯ ತತ್ವಗಳು ಅರ್ಥವಾಗಿಲ್ಲ. ಅರ್ಥ ಮಾಡಿಕೊಳ್ಳುವ ಯೋಗ್ಯತೆಯೂ ನಮ್ಮನ್ನಾಳುವ ಯಾವ ನಾಯಕರುಗಳಿಗೂ ಇಲ್ಲ. ಒಂದು ಕಾಲದಲ್ಲಿ ಮೀಸಲಾತಿ ಏಕೆ ಬೇಕು ಅಂತ ಬೀದಿಗಿಳಿದು ಮಂಡಲ್ ಕಮಂಡಲ್ ಅಂತ ಪ್ರತಿಭಟನೆ ಮಾಡಿದವರೇ ತಮಗೆ ಅಧಿಕಾರ ಸಿಕ್ಕಿದ ಕೂಡಲೇ ನಾವು ಸಂವಿಧಾನದ ಸಂರಕ್ಷಕರು ಅಂತ ಬೊಮ್ಮಳಿ ಹೊಡೆದದ್ದನ್ನು ನಾವು ಕಂಡಿದ್ದೇವೆ. ಬಹುಮತ ಸಿಕ್ಕಿ ಅಧಿಕಾರ ರಚಿಸಿದ ಕೂಡಲೇ ಆ ಸರ್ಕಾರದ ಕೆಲವು ಕಳ್ಳಕಾರರು ಕೋರರು ಬೀದಿಗಿಳಿದು ಮಾಧ್ಯಮಗಳ ಮುಂದೆ ನಮಗೆ ಮತ್ತಷ್ಟು ಬಹುಮತವನ್ನು ಕೊಟ್ಟರೆ ಬಾಬಾ ಸಾಹೇಬರ ಸಂವಿಧಾನವನ್ನೇ ಕಿತ್ತೆಸೆದು ನಮ್ಮದೇ ಸಂವಿಧಾನವನ್ನು ತರ್ತೀನಿ ಅಂತ ಆರ್ಭಟಿಸಿದ್ದಕ್ಕೂ ನಾವು ಸಾಕ್ಷಿಯಾಗಿದ್ದೇವೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನಮ್ಮ ನಡುವಿನಲ್ಲಿಯೇ ಇರುವ ಒಬ್ಬ ಯುವ ನಾಯಕ ಒಂದು ಮಾತನ್ನ ಹೇಳ್ತಾರೆ, ನಮಗೆ ನೀವು ಪ್ರಶ್ನಾತೀತವಾದ ಅಧಿಕಾರವನ್ನು ಕೊಟ್ಟು ನೋಡಿ, ಭಾರತದ ರಾಷ್ಟ್ರಧ್ವಜದ ನಡುವಿನಲ್ಲಿರುವ ಅಶೋಕ ಚಕ್ರವನ್ನೇ ಕಿತ್ತು ಎಸೆದು ಅಲ್ಲಿಗೆ ಶ್ರೀಕೃಷ್ಣ ಪರಮಾತ್ಮನ ಕೈಯಲ್ಲಿರುವ ಸುದರ್ಶನ ಚಕ್ರವನ್ನು ಪ್ರತಿಷ್ಠಾಪನೆ ಮಾಡಿ ಭಾರತದ ಜಾತ್ಯತೀತ ಎಂಬ ಶಬ್ದವನ್ನು ಕಡತದಿಂದಲೇ ಕಿತ್ತು ಎಸೆದು ಇದನ್ನು ನಾವು ಹಿಂದೂ ರಾಷ್ಟ್ರವನ್ನಾಗಿ ಮಾಡ್ತೇವೆ ಅಂತ ಘೋಷಿಸುವಷ್ಟರ ಮಟ್ಟಿಗೆ ಈ ದೇಶದ ನೈತಿಕತೆ ಕುಸಿತಾ ಇದೆ. ನಾವು ಅಂತ ನಾಯಕರನ್ನ ಗೆಲ್ಲಿಸ್ತಾ ಇದ್ದೇವೆ. ಅವನಲ್ಲ ಅಯೋಗ್ಯ ಹೇಳಿದವನು, ಅಂತವರಿಗೆ ಓಟು ಕೊಟ್ಟದ್ದಕ್ಕೆ ನಾವು ಅಯೋಗ್ಯರಾಗಬೇಕಾಗಿದೆ. ಇದು ವರ್ತಮಾನದ ದುರಂತ ಮತ್ತು ಮಹಾದುಃಖ. ಸಂಸಾರವೆಂಬ ಹೆಣ ಬಿದ್ದಿರೆ ದಿನ ಬಂದ ನಾಯ ಜಗಳವ ನೋಡಿರೆ, ನಾಯ ಜಗಳವನ್ನು ನೋಡಿ ಹೆಣನೆದ್ದು ನಗುತ್ತಲಿದೆ ಗುಹೇಶ್ವರರೆಂಬ ಲಿಂಗ ನಿಲ್ಲ ಕಾಣಿರೆ ಎಂಬ ಅಲ್ಲಮನ ವಚನವನ್ನ ಈ ಅರಾಜಕ ವಾತಾವರಣದ ಸೃಷ್ಟಿಕರ್ತರ ನಡುವೆ ಇಟ್ಟು ನಾವು ಮತ್ತೆ ಮತ್ತೆ ನೋಡಬೇಕಾದ ಅಗತ್ಯ ಬಹಳವಾಗಿದೆ. ಒಂದು ಸಂಗತಿ, ಎರಡು ವಿಚಾರ ಹೇಳಿ ಮುಗಿಸ್ತೀನಿ. ಅಂದು ಕಲ್ಯಾಣದಲ್ಲಿ ಬ್ರಾಹ್ಮಣ ಮಧುವರಸನ ಮಗಳು ಲಾವಣ್ಯವತಿ ಮತ್ತು ಸಮಗಾರ ಹರಳಯ್ಯನ ಮಗ ಶೀಲವಂತನ ನಡುವೆ ಮದುವೆ ನಡೆಯಿತು. ಯಾಕೆ ನಡೀತು, ಹೇಗೆ ನಡೀತು, ಯಾರು ಬೇಡ ಅಂದ್ರು ಮಾಡಿದ್ರು, ಅದೊಂದು ಕತೆ. ಅದನ್ನ ಆದರ್ಶಪ್ರಾಯವನ್ನಾಗಿಟ್ಟುಕೊಂಡು ನಾವು ಕೂಡ ಅಂತರ್ಜಾತೀಯ ಮದುವೆಗಳನ್ನು ಮಾಡಿಕೊಳ್ತಾ ಇದ್ದೇವೆ ಅಂತ ಹೇಳುವ, ಭ್ರಮಿಸುವ, ಭಾವಿಸುವ ಜನಕ್ಕೆ ನಾನು ಒಂದು ಪ್ರಶ್ನೆಯನ್ನ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಅಂತರ್ಜಾತಿ ಮದುವೆ ಅಂದ್ರೆ ಏನು? ಮನುಷ್ಯ ನಾಯಿ, ನರಿ, ಕತ್ತೆ, ಕುಳಿ, ಕೋಳಿ ಜೊತೆ ಮದುವೆ ಆದ್ರೆ ಅಂತರ್ಜಾತಿ ಮದುವೆ. ಒಂದು ಗಂಡು ಹೆಣ್ಣನ್ನ ವರಿಸುವ ಒಂದು ಸಹಜ ನೈಸರ್ಗಿಕ ಪ್ರಕ್ರಿಯೆಯನ್ನ ನೀವು ಅಂತರ್ಜಾತಿ ಅಂತ ಯಾಕೆ ಕರೀತಾ ಇದ್ದೀರಾ?
ಮನುಷ್ಯ ಮನುಷ್ಯರನ್ನ ನಡುವೆ ಅಂತರ್ಜಾತೀಯ ಪ್ರಶ್ನೆ ಎಲ್ಲಿಂದ ಬರ್ತದೆ? ನಾನು ಹೆಚ್ಚು ಲಂಬಿಸ್ಲಿಕ್ಕೆ ಹೋಗೋದಿಲ್ಲ, ವಿವೇಚನೆ ನಿಮಗೆ ಬಿಟ್ಟದ್ದು. ಆಗಲಿ, ಒಂದು ಹಂತಕ್ಕೆ ಇದನ್ನು ಅಂತರ್ಜಾತಿ ವಿವಾಹ ಅಂತಲೇ ಒಪ್ಪಿಕೊಳ್ಳುವ. ಹೀಗೆ ಅಂತರ್ಜಾತಿ ವಿವಾಹಿತರಾದವರು ಜಾತಿ ವಿನಾಶಕ್ಕೆ ಯಾವ ಮಹಾ ಕೊಡುಗೆಯನ್ನು ಕೊಟ್ಟಿದ್ದಾರೆ? ತಮಗೆ ಹುಟ್ಟುವ ಮಕ್ಕಳಿಗೆ ತಮ್ಮದೇ ಜಾತಿಯ ಹೆಸರನ್ನ ಮುಂದುವರಿಸಿಕೊಂಡು ಬರುವ ನಾವುಗಳು ಯಾವ ಜಾತಿ ವಿನಾಶವನ್ನು ಮಾಡ್ತಾ ಇದ್ದೇವೆ? ಅಂತರ್ಜಾತಿ ಮದುವೆ ಆದ ಕೂಡಲೇ ನೀವು ಯಾವ ಭ್ರಮೆಗಳಲ್ಲಿ ನೀವು ತೊಳಲ್ತಾ ಇದ್ದೀರಾ? ಇದಕ್ಕೆ ಉತ್ತರವನ್ನು ಕೂಡ ನಮಗೆ ನಾವೇ ಕಂಡುಕೊಳ್ಳಬೇಕಾಗಿದೆ. ಮೂಢನಂಬಿಕೆಗಳು ಬೇಡ ಅಂತ ಘೋಷಿಸಿದವರು, ಸಮಾಜವಾದವನ್ನು ಒದರಿದವರು, ತಮ್ಮ ಸಾವಿನ ಸಂಸ್ಕಾರ ಹೀಗೆಯೇ ನಡೆಯಬೇಕು ಅಂತ ಉಯಿಲು ಬರೆದಿಟ್ಟು ಅರ್ಥವಾಗದ ಮಂತ್ರಘೋಷಗಳ ನಡುವೆ ಬೂದಿಯಾಗಲಿಕ್ಕೆ ಮಣ್ಣಾಗಲಿಕ್ಕೆ ಹವಣಿಸಿದವರು, ವಚನ ಚಳವಳಿಯ ಪ್ರಮುಖ ಆಶಯವಾಗಿದ್ದ ದೇಗುಲಗಳ ನಿರಾಕರಣೆಯನ್ನು ಹುಡಿಗೊಳಿಸಿ ದೇವಾಲಯಗಳ ಪ್ರವೇಶಕ್ಕೆ ಹಪಹಪಿಸ್ತಾ ನಿಂತಿರುವವರು, ಮಡಿವಂತರು ಎನಿಸಿಕೊಂಡ ಕೊಳಕರು ತಿಂದು ಬಿಟ್ಟ ಎಂಜಲು ಎಲೆಗಳ ಮೇಲೆ ಉರುಳಾಡಿ ಪಾಪನಾಶವಾಯಿತು ಎಂದು ಭ್ರಮಿಸುವ ಶೂದ್ರ ವರ್ಗದ ಮಹಾಪ್ರಸಾದಿಗಳು, ಪುರುಷರ ಅರೆಬೆತ್ತಲೆಯ ಸೇವೆಗಳನ್ನು ಕಂಡು ಅಂತಹ ದೇವಸ್ಥಾನಗಳ ಮೇಲೆ ನಿರ್ಬಂಧವನ್ನು ಹೇರಲಿಕ್ಕೆ ಆಗದ ನಮ್ಮ ಅಸಹಾಯಕ ಬಂಡ ಸರ್ಕಾರಗಳು, ಇವುಗಳೆಲ್ಲವನ್ನ ನಾವು ವಚನಗಳ ಬೆಳಕಿನಲ್ಲಿ ನೋಡುವ, ಅದಕ್ಕೆ ಉತ್ತರಗಳನ್ನು ಕಂಡುಕೊಳ್ಳುವ ದೊಡ್ಡ ಅನಿವಾರ್ಯತೆ ಕೂಡ ನಮಗಿದೆ. ಮತ್ತು ಒಳನೋಟದ ಕೊರತೆ ಅತ್ಯಂತ ಗಾಢವಾಗಿ ಕಾಣಲಿಕ್ಕೆ ಆರಂಭಿಸಿದೆ. ಓಲೈಸಿ ಬಾಳುವ ಪ್ರವೃತ್ತಿ ಹೆಚ್ಚಾಗ್ತಾ ಇದೆ. ನಮ್ಮ ಬುದ್ಧಿಗಳನ್ನು ನಾವು ಪ್ರಭುತ್ವಕ್ಕೆ ಅಧೀನ ಮಾಡಿಬಿಟ್ಟಿದ್ದೇವೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ವರ್ತಮಾನದ ಭಾರತವನ್ನ ಭ್ರಮೆ, ಸುಳ್ಳು ಮತ್ತು ದ್ವೇಷಗಳು ಅಮರಿಕೊಳ್ಳುತ್ತಿರುವ ಈ ವಿಷಮಯ ಸನ್ನಿವೇಶದಲ್ಲಿ ಮುಚ್ಚಿ ಹೋಗಿರುವ ಮತ್ತು ಮುಚ್ಚಿ ಹೋಗುತ್ತಿರುವ ನಮ್ಮ ವಿವೇಕದ ಕಣ್ಣುಗಳನ್ನು ಎಚ್ಚರವಾಗಿ ಇಟ್ಟುಕೊಳ್ಳಬೇಕಾದದ್ದು ಬಹಳ ದೊಡ್ಡ ಗುರುತರ ಜವಾಬ್ದಾರಿಯಾಗಿದೆ. ಒಳಗೊಳಗೆ ಕುದಿಯುತ್ತಿರುವ ನಮ್ಮ ಸಮಾಜದ ಒಡ್ಯಾಣಕ್ಕೆ, ನಮ್ಮ ಸಮಾಜಕ್ಕೆ ಕಲ್ಯಾಣದ ಒಡ್ಯಾಣವನ್ನು ಕಟ್ಟುವ ದಿನ ದೂರವಿಲ್ಲ, ಅದು ಬಂದೇ ಬರ್ತದೆ, ಬರಲಿ ಎನ್ನುವ ಸದಾಶಯದ ಜೊತೆಯಲ್ಲಿ ಶರಣ ಚಳವಳಿಯ ಕನ್ನಡಿಯಲ್ಲಿ ವರ್ತಮಾನದ ಬಿಕ್ಕಟ್ಟುಗಳಿಗೆ ಬಿಡುಗಡೆಯ ದಾರಿ ಎನ್ನುವ ವಿಷಯವನ್ನು ಕುರಿತ ನನ್ನ ಗ್ರಹಿಕೆಯ ಮಿತಿಗೆ ತಕ್ಕಿದ ವಿಷಯಗಳನ್ನು ನಾನು ತೆಗೆದುಕೊಂಡ ಸಮಯದ ಚೌಕಟ್ಟಿನೊಳಗೆ ಪೂರೈಸಲಿಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ಕೊನೆಯ ಮಾತು, ಇಲ್ಲಿ ಶರಣ ಚಳುವಳಿಯ ಕನ್ನಡಿಯಲ್ಲಿ ಎನ್ನುವುದೇ ವಿಷಯದ ವಿಶೇಷ.
ಕನ್ನಡಿಗೆ ಸ್ವೀಕರಿಸುವ ಮತ್ತು ತಿರಸ್ಕರಿಸುವ ಎರಡು ಆಯ್ಕೆಗಳು ಇಲ್ಲ. ಎರಡನೆಯದು, ಧೂಳು ಹಿಡಿದ ಅಥವಾ ಮೊಬ್ಬಾದ ಕನ್ನಡಿಯಲ್ಲಿ ಯಾವ ಪ್ರತಿಬಿಂಬಗಳು ಪ್ರಜ್ವಲಿಸುವುದಿಲ್ಲ. ಈ ಎರಡು ರೂಪಕಗಳನ್ನು ನಿಮ್ಮ ಮಡಿಲಿಗೆ ಹಾಕ್ತಾ ವರ್ತಮಾನದ ಬಿಕ್ಕಟ್ಟುಗಳಿಗೆ ನಮ್ಮ ನಡೆಯನ್ನು ಯಾವ ಕಡೆ ಇಡಬೇಕು ಅಂತ ನಿರ್ಧರಿಸಬೇಕಾದವರು ನೀವೇ ಅಂತ ಅತ್ಯಂತ, ನೀವೇ ಎನ್ನುವುದಕ್ಕಿಂತ ನಾವೇ ಎಂಬುದನ್ನು ಅತ್ಯಂತ ವಿನಯದಿಂದ ಹೇಳ್ತಾ ಕಡೆಯ 5 ಸಾಲುಗಳನ್ನು ನಿಮ್ಮ ಮುಂದೆ ಹೇಳುವ ಮೂಲಕ ನನ್ನ ಮಾತಿಗೆ ವಿದಾಯ ಹೇಳ್ತೇನೆ. ನಿಮಗೆ ಉಗ್ರಗಾಮಿಯಾಗಿದ್ದಾರೆ. ತೊಟ್ಟು ಕಳಚಿತು ಎಂದು ಗಿಡ ನೊಂದು ನರಳುವುದೇ, ಹಂಗು ಹರಿಯಿತು ಎಂದು ಹೂ ಅರಳಿ ನಳಿಸುವುದೇ, ಯಾರಿಗಾರೂ ಇಲ್ಲ ಕಾಲ ಕಾಯುವುದಿಲ್ಲ, ಹೊತ್ತು ಬರುವುದೇ ಹೊತ್ತು ಮತ್ತೆ ಮತ್ತೆ. ಬಂಧುತ್ವವೇ ಬಂದ ಬಿಡುಗಡೆಯೇ ಅದರಂದ, ಇರುವನಕ ಹಕ್ಕಿಯೋಲು ಹಾರಬೇಕು, ಪಂಜರದ ಸಂಘವನ್ನು ತೊರೆಯಬೇಕು. ಮುರಿದು ಹೋದರೂ ಸರಿಯೇ ಬಾಗಬಾರದು ಎಂದು ಎದೆ ಸೆಟಸಿ ಬಾಳುವುದ ಕಲಿಯಬೇಕು. ಬದುಕೆಂದರಷ್ಟಷ್ಟೇ ಪಡೆದು ಬಂದುದು ಇಷ್ಟೇ, ಸೋಲು ಗೆಲುವಿನ ಆಟ ಮೇಲು ಕೀಳಿನ ನೋಟ, ಬಂದು ಬಳಗದ ಕಾಟ ಸಹಿಸಬೇಕು. ಚೀಕರಿಕೆ ತೂಕರಿಕೆ ಬದುಕನೆತ್ತುವ ಸಲಿಕೆ, ಅಪಮಾನಗಳ ಸುಟ್ಟು ಮೆಟ್ಟಬೇಕು. ಮಾತು ಮಾತಲ್ಲಿ ಹೂತು ಹೊಸ ಮಾಲೆ ಕಟ್ಟುತ್ತಲೇ ಬಾಳ ಕಡಲನ್ನು ನಾವು ಸೇರಬೇಕು. ನನ್ನ ಇಷ್ಟು ಮಾತುಗಳಿಗೆ ವಿದಾಯವನ್ನು ಹೇಳುತ್ತಾ ನನ್ನ ಮಾತುಗಳಿಗೆ ಅವಕಾಶ ಕೊಟ್ಟ ರಂಗಾಯಣದ ಗೆಳೆಯ ನಿರ್ದೇಶಕ ಸತೀಶ್ ತಿಪಟೂರು, ಸೆಮಿನಾರಿನ ಭಾಗವಾಗಿರುವ ಶ್ರೀಮತಿ ನಂದಿನಿ ಯತೀಶ್ ಕೊಳ್ಳೇಗಾಲ, ಡಾಕ್ಟರ್ ರಾಜಪ್ಪ ದಳವಾಯಿಯವರು ಮತ್ತು ನಮ್ಮ ನಡುವಿನ ಚಿಂತನಶೀಲ ಶಕ್ತಿಗಳಾದ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತ ಕವಿ ಡಾಕ್ಟರ್ ಎಚ್ ಎಸ್ ಶಿವಪ್ರಕಾಶ್ ಹಾಗೂ ನನ್ನೊಟ್ಟಿಗೆ ಇವತ್ತು ಸಹ ಪ್ರಬಂಧ ಮಂಡಿಸಲಿಕ್ಕೆ ಬಂದಿರುವಂತಹ ವಿದ್ವಾಂಸರಾದ ಪದ್ಮಾಲಯ ನಾಗರಾಜ್ ಹಾಗೂ ಎಲ್ಲರಿಗಿಂತ ನನ್ನ ಮಾತುಗಳಿಗೆ ಕಿವಿ ತೆರೆದು ಕುಳಿತ ನಿಮ್ಮೆಲ್ಲರ ಪಾದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರ. ಶರಣು ಶರಣ.